Praise the lord. ದೇವರ ನಾಮಕ್ಕೆ ಸ್ತೋತ್ರ. ಮುಂಜಾನೆ ಸಮಯಕ್ಕಾಗಿ ಕರ್ತನನ್ನು ವಂದಿಸೋಣ. ಇನ್ನೊಂದು ಹೊಸ ದಿನವನ್ನು ಕೊಟ್ಟಂಥ ದೇವರಿಗೆ ಈ ಸಮಯದಲ್ಲಿ ನಾವು ಕರ್ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸೋಣ. ಎಷ್ಟು ಜನ ಸಂತೋಷವಾಗಿದ್ದೀರಾ? ರಾತ್ರಿಯೆಲ್ಲ ಸುಖ ನಿದ್ರೆ ಮಾಡಿದ್ದೀರಾ? ಇನ್ನೊಂದು ದಿನವನ್ನು ಕೊಟ್ಟಂಥ ದೇವರಿಗೆ ಈ ಸಮಯದಲ್ಲಿ ಸ್ತೋತ್ರ ಸಲ್ಲಿಸೋಣವ. ಮುಂಜಾನೆ ಸಮಯದಲ್ಲಿ ಒಂದು ವಾಗ್ದಾನವನ್ನು ನಾವು ಓದಿಕೊಳ್ಳೋಣ. ಯೋವೇಲ ಪ್ರವಾದನೆಯ ಗ್ರಂಥ ಅದರ ಎರಡನೇ ಅಧ್ಯಾಯ ಹತ್ತೊಂಬತ್ತವನ್ನ ಹತ್ತೊಂಬತ್ತನೇ ವಚನವೇ ಈ ರೀತಿಯಾಗಿ ಹೇಳ್ತದೆ. ಇಗೋ, ನಾನು ದ್ರಾಕ್ಷಾರಸ ತೈಲಗಳನ್ನು ನಿಮಗೆ ಕಳುಹಿಸುತ್ತಿದ್ದೇನೆ, ಅವುಗಳಿಂದ ನಿಮಗೆ ತೃಪ್ತಿಯಾಗುವುದು. ಆಮೇನ್. ಒಂದು ಚಿಕ್ಕ ಮಗು ತಾಯಿಯನ್ನು ಬಿಟ್ಟು ಎಲ್ಲರ ಬಳಿಗೆ ಹೋಗಲಿಕ್ಕೆ ಅದು ಇಷ್ಟಪಡೋದಿಲ್ಲ. ಬೇರೆಯವರು ಎಷ್ಟೇ ಅದನ್ನು ದೂರ ತೆಗೆದುಕೊಂಡು ಹೋಗಿ ಅದಕ್ಕೆ ನಾನಾ ವಿಧವಾದಂತಹ ತಿಂಡಿ ತಿನಿಸುಗಳನ್ನು, ಆಟದ ವಸ್ತುಗಳನ್ನು ಮುಂದೆ ಇಟ್ಟರೂ ಕೂಡ ಒಂದು ವೇಳೆ ಸ್ವಲ್ಪ ಸಮಯ ತಾತ್ಕಾಲಿಕವಾಗಿ ಅದು ಸುಮ್ಮನಾಗಬಹುದು. ಆದರೆ ಅದನ್ನು ತಾಯಿ, ಆ ಮಗು ಸ್ವಲ್ಪ ಸಮಯದ ನಂತರ ತಾಯಿಯನ್ನು ನೋಡದೆ, ತಾಯಿಯ ಎದೆ ಹಾಲು ಕುಡಿಯದೆ, ತಾಯಿಯ ಮಡಿಲಲ್ಲಿ ಮಲಗದೆ, ತಾಯಿಯ ಸ್ಪರ್ಶವಿಲ್ಲದೆ ಆ ಮಗುವಿಗೆ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಅದೇ ರೀತಿಯಾಗಿ ಆತ್ಮಿಕ ಮಕ್ಕಳಾಗಿರುವಂಥ ನಾವುಗಳು, ಆತ್ಮಿಕ ತಂದೆ ನಮ್ಮ ತಂದೆ, ಆತ್ಮಸ್ವರೂಪನಾದಂಥ ದೇವರು, ಆತನು ನಮಗೆ ತೃಪ್ತಿಪಡಿಸದೆ ಲೋಕದ ಯಾ ಜನರು ಯಾರೂ ನಮ್ಮನ್ನು ತೃಪ್ತಿಪಡಿಸಲಿಕ್ಕೆ, ಯಾವ ವಸ್ತುಗಳು ನಮ್ಮನ್ನು ತೃಪ್ತಿಪಡಿಸಲಿಕ್ಕೆ ಖಂಡಿತವಾಗಿ ಸಾಧ್ಯವಿಲ್ಲ. ಹಾಲೆಲೂಯ. ನಂಬ್ತೀರಾ ಈ ವಾಕ್ಯವನ್ನು? ಖಂಡಿತವಾಗಿ ದೇವರು ಹೇಳ್ತಾ ಇದ್ದಾರೆ, ಇಗೋ ನಾನು ದ್ರಾಕ್ಷಾರಸ ತೈಲಗಳನ್ನು ನಿಮಗೆ ಕಳಿಸ್ತಾ ಇದ್ದೇನೆ, ಧಾನ್ಯ ದ್ರಾಕ್ಷಾರಸ ತೈಲ, ಇವುಗಳಿಂದ ನಿಮಗೆ ತೃಪ್ತಿಯಾಗುವುದು ಎಂಬುದಾಗಿ. ದೇಹಕ್ಕೆ ಹಸಿವೆಯಾದಾಗ, ದೇಹ ಬಲಹೀನವಾದಾಗ, ನಮಗೆ ಊಟ ಬೇಕಾದಾಗ ಊಟ ಮಾಡಿದರೆ ನಮ್ಮ ದೈಹಿಕ ತೃಪ್ತಿಯನ್ನು ನಾವು ಹೊಂದಿಕೊಳ್ತೇವೆ, ಹೌದಲ್ವ? ದೇಹಕ್ಕೆ ಬೇಕಾಗಿರುವಂಥದ್ದು ಊಟ, ಹಾಗಾಗಿ ಊಟವ ಮಾಡಿದರೆ ನಮಗೆ ತೃಪ್ತಿಯಾಗುತ್ತೆ. ಆದರೆ ಆತ್ಮ ತೃಪ್ತಿ ಆಗಬೇಕು ಅಂದರೆ ಆತ್ಮಸ್ವರೂಪನಾದಂಥ ದೇವರು ಕಳಿಸಿರುವಂಥ ಆತ್ಮೀಯ ಆಹಾರವನ್ನು ಮಾತ್ರವೇ ನಾವು ಭುಜಿಸಬೇಕು. ಹಾಗಾಗಿ ಈ ಸಮಯದಲ್ಲಿ ದೇವರು ತಾನೇ ಹೇಳ್ತಾ ಇದ್ದಾರೆ, ನಿಮ್ಮನ್ನು ತೃಪ್ತಿಪಡಿಸುವಂಥದ್ದು ನನ್ನ ಕೈಯಲ್ಲಿದೆ. ನಾನು ನಿನ್ನ ತಂದೆ, ನಾನು ನಿನ್ನ ಆತ್ಮನ ತನ್ ಆತ್ಮನಾದವನು, ನಾನು ನಿನ್ನನ್ನು ಸೃಷ್ಟಿಸಿದವನು, ನಾನು ನಿನ್ನ ಸೃಷ್ಟಿಕರ್ತ. ನಾನು ತೃಪ್ತಿಪಡಿಸದ ಹೊರತು ನಿನಗೆ ತೃಪ್ತಿಯಾಗಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಾನೇ ನಿನಗೆ ದ್ರಾಕ್ಷ ರಸ ತೈಲಗಳನ್ನು, ಧಾನ್ಯಗಳನ್ನು ಕಳಿಸ್ತೇನೆ, ಆಗ ನಿಮಗೆ ತೃಪ್ತಿಯಾಗುವುದು ಎಂಬುದಾಗಿ. ಆ ಕೀರ್ತನೆಗಾರನು ಕೀರ್ತನೆ ಹದಿನಾರರಲ್ಲಿ ಈ ರೀತಿಯಾಗಿ ಹೇಳ್ತಾ ಇದ್ದಾನೆ, ನಿನ್ನ ಸನ್ನಿಧಾನದಲ್ಲೇ ನನಗೆ ಸಂಪೂರ್ಣ ಸಂತೋಷವಿದೆ, ಪರಿಪೂರ್ಣವಾದಂತಹ ಸ ನಿನ್ನ ಸಮ್ಮುಖದಲ್ಲಿ ಪರಿಪೂರ್ಣ ಸೌಭಾಗ್ಯವಿದೆ ಎಂಬುದಾಗಿ. ದೇವರ ಸನ್ನಿಧಾನದಲ್ಲಿ ನಮಗೆ ಪರಿಪೂರ್ಣವಾದಂಥ ಸಂತೋಷವು, ಸಮಾಧಾನವು, ಸೌಭಾಗ್ಯವು ಎಲ್ಲವೂ ದೊರಕುವಂಥದ್ದಾಗಿದೆ ಪ್ರಿಯರೇ. ಹಾಗಾಗಿ ಒಂದು ವೇಳೆ ಇಲ್ಲಿಯವರೆಗೆ ಅನುಭವಿಸದೇ ಇರುವಂಥ ಸಮಾಧಾನ, ನೋಡದೇ ಇರುವಂಥ ಸೌಭಾಗ್ಯ ಒಂದು ವೇಳೆ ನೋಡಲು ಬಯಸುವಿರಾದರೆ ದೇವರ ಸನ್ನಿಧಾನಕ್ಕೆ ಬರಬೇಕಾಗಿದೆ. ಅಲ್ಲೇ ನಮಗೆ ಆತನ ಸಮ್ಮುಖದಲ್ಲೇ ನಮಗೆ, ಆತನ ಸನ್ನಿಧಾನದಲ್ಲೇ ನಮಗೆ ಪರಿಪೂರ್ಣವಾದಂಥ ಸಮಾಧಾನವು, ಸಂತೋಷವು, ಸೌಭಾಗ್ಯವು ಇರುವಂಥದ್ದು. ಹಾಗಾಗಿ ಹಾಡುಗಾರನು ಕೂಡ ಈ ರೀತಿಯಾಗಿ ಹೇಳ್ತಾ ಇದ್ದಾನೆ. ತೆಲುಗು ಸಾಂಗ್ನಲ್ಲಿ ಈ ರೀತಿಯಾಗಿ ಹಾಡಲ್ಪಟ್ಟಿದೆ, ಹೌದಲ್ವ? నీ సన్నిధానములో పరిపూర్ణ సంతోషం ఆరాధించుకొనే విలువైన ಅವಕಾಶಂ. ನಿನ್ನ ಸನ್ನಿಧಾನದಲ್ಲಿ ನನಗೆ ಪರಿಪೂರ್ಣ ಸಂತೋಷವು, ಆರಾಧಿಸಿಕೊಳ್ಳುವಂಥ ಪರಿಪೂರ್ಣವಾದಂಥ ಅವಕಾಶ ಸಿಕ್ಕಿದೆ, ನಿನಗೆ ಸ್ತೋತ್ರ. ನಾನು ನಿನ್ನ ಸನ್ನಿಧಾನದಲ್ಲಿ ಇದ್ದು ಬಿಡ್ತೇನೆ. ಕೀರ್ತನೆಗಾರನು ಹೇಳ್ತಾ ಇದ್ದಾನೆ, ನಿನ್ನ ಸನ್ನಿಧಾನದಲ್ಲೇ ನನಗೆ ಪರಿಪೂರ್ಣವಾದಂಥ ಸಂತೋಷ, ಅಷ್ಟು ಮಾತ್ರನೇ ನಾನು ಪ್ರತಿದಿನವೂ ಹಂಬಲಿಸ್ತೇನೆ ಮತ್ತು ಅದನ್ನೇ ಎದುರು ನೋಡ್ತೇನೆ ಎಂಬುದಾಗಿ. ಮುಂಜಾನೆ ಸಮಯದಲ್ಲಿ ತೃಪ್ತಿಪಡಿಸುವಂಥ, ನಮ್ಮ ಆತ್ಮವನ್ನು ತೃಪ್ತಿಪಡಿಸುವಂಥ ದೇವರು ನಮಗೆ ಧಾನ್ಯ ದ್ರಾಕ್ಷಾರಸ ತೈಲಗಳನ್ನು ಅನುಗ್ರಹಿಸ್ತಾನೆ, ನಿಮಗೆ ತೃಪ್ತಿ ಆಗ್ತದೆ ಎಂಬುದಾಗಿ ವಾಗ್ದಾನ ಮಾಡ್ತಾ ಇದ್ದಾರೆ. ಒಂದು ವೇಳೆ ಇದುವರೆಗೆ ಅನುಭವಿಸದೇ ಇರುವಂಥ ತೃಪ್ತಿ, ಸಮಾಧಾನ ನಿಮಗಿರುವುದಾದರೆ ದೇವರ ಸನ್ನಿಧಾನದಲ್ಲಿ ಬನ್ನಿ, ತೃಪ್ತಿಯನ್ನು ಹೊಂದಿಕೊಳ್ಳ್ರಿ. ಪ್ರಾರ್ಥನೆ ಮಾಡೋಣವ. ಪರಿಶುದ್ಧನಾದಂಥ ದೇವರೇ, ಒಳ್ಳೆ ಸಮಯಕ್ಕಾಗಿ, ಮುಂಜಾನೆ ಸಮಯಕ್ಕಾಗಿ ಸ್ತೋತ್ರ ಮಾಡೋರಾಗಿದ್ದೇವೆ. ಹೌದು ಕರ್ತನೆ, ನಿನ್ನ ಪರಿಪೂರ್ಣವಾದಂಥ ಸಂತೋಷ, ಸಮಾಧಾನ ನಿನ್ನ ಸನ್ನಿಧಾನದಲ್ಲಿ ನಮಗೆ ಸಿಕ್ಕುವಂಥದ್ದಾಗಿದೆ ಎಂಬುದಾಗಿ ವಾಕ್ಯದ ಮೂಲಕವಾಗಿ ನಮಗೆ ಬಲಪಡಿಸಿದಿರಿ. ಅಪ್ಪ, ನಿಮಗೆ ಸ್ತೋತ್ರ ಮಾಡ್ತೇವೆ. ಮುಂಜಾನೆ ಸಮಯದಲ್ಲಿ ಪ್ರತಿಯೊಬ್ಬೊಬ್ಬರನ್ನು ತೃಪ್ತಿಪಡಿಸಿರಿ ಸ್ವಾಮಿ. ಪ್ರಾರ್ಥನೆ ಕೇಳಿದಿರಿ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise the Lord. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಿ ಕಾಪಾಡಲಿ. ಆಮೇನ್.